ಆಯಾಸ ನಿವಾರಿಸಲು ನಾವು ಯಾವ ಯೋಗ ಮುದ್ರೆ ಮಾಡಬೇಕು? ನಮಗೆ ತುಂಬಾ ಆಯಾಸ ಆದಾಗ 10ರಿಂದ 15 ನಿಮಿಷ rudra mudra ಮಾಡಬೇಕು. ತಕ್ಷಣ ಬೆನ್ನಿಗೆನೆ 5ರಿಂದ 10 ನಿಮಿಷ prana mudra ಮಾಡಬೇಕು. rudra mudra ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳು ಮತ್ತು ವಾಯು ತತ್ವ ಪ್ರತಿಪಾದಿಸುವ ತೋರ್ಬೆರಳು ಇವುಗಳ ತುದಿಗಳನ್ನು ಏನ್ ಮಾಡ್ಬೇಕು, ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಹಚ್ಚಬೇಕು. ಈ ಮುದ್ರೆಯಲ್ಲಿ ಏನಂತಂದ್ರೆ ಒಂದೇ ಸಲಕ್ಕೆ ಪೃಥ್ವಿ ತತ್ವ ಮತ್ತು ವಾಯು ತತ್ವ ಎರಡೂ ಏನಂತಂದ್ರೆ ಬ್ಯಾಲೆನ್ಸ್ ಆಗುತ್ತವೆ. rudra mudರೆಯಿಂದ ನಾಭಿಯಲ್ಲಿರುವ ಶಕ್ತಿ ಕೇಂದ್ರ ಅಂದ್ರೆ ಮಣಿಪುರ ಚಕ್ರ ಉತ್ತೇಜಿತಗೊಳ್ಳುತ್ತದೆ. ಇದರಿಂದ ನಮ್ಮ ಜಠರಾಗ್ನಿ ಮತ್ತು ಕಾಮಾಗ್ನಿ ಜಾಗೃತಗೊಳ್ಳುತ್ತದೆ. ನಮ್ಮ ದೇಹ ಸದೃಢವಾಗುತ್ತದೆ. ಜಠರ, ಮೇದೋಜೀರಕ ಗ್ರಂಥಿ ಮತ್ತು ಗುಲ್ಮ ಗ್ರಂಥಿ ಇವೇನಂತಂದ್ರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. rudra mudra ಮಾಡೋದ್ರಿಂದ ಹೃದಯ ಕೂಡ ಸರಿಯಾಗಿ ಕೆಲಸ ಮಾಡುತ್ತದೆ. ಆಯಾಸ, ತಲೆಭಾರ, ತಲೆ ಸುತ್ತುವುದು, ಸುಸ್ತಾಗುವುದು ಈ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.